ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಒಂದು ಅದ್ಭುತವಾದಂತಹ ಪವಾಡವನ್ನು ನಾನು ಹೇಳ್ತೀನಿ. ಕರ್ನಾಟಕದ ಶಕ್ತಿಪೀಠಗಳಲ್ಲಿ ಅತ್ಯದ್ಭುತವಾದಂತಹ ಶಕ್ತಿಪೀಠ ಶಿರಸಂಗಿಯ ಶ್ರೀ ಕಾಳಿಕಾದೇವಿಯ ಪೀಠ. ಎಲ್ಲ ಜನರಿಗೆ ಜಾಗೃತ ಪೀಠವಾಗಿ ಈಗಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿದೆ. ಹಲವಾರು ಜನ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಂಡು ದೇವಿಯ ಆಶೀರ್ವಾದವನ್ನು ಪಡ್ಕೊತಾರೆ. ಈ ದೇವಿ ಕಾಳಿಕಾದೇವಿ ಇಲ್ಲಿ ನೆಲೆಸಬೇಕಾದ್ರೆ ಅದಕ್ಕೆ ಇತಿಹಾಸ ಬಹಳ ಅದ್ಭುತವಾಗಿದೆ. ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾನು ಈಗಾಗಲೇ ಹೇಳಿದ್ದೇನೆ. ಶಿರಸಂಗಿ ಕಾಳಿಕಾದೇವಿಯ ಚರಿತೆಯನ್ನು ನಾನು ಹೇಳಿರುವಂತಹ ವಿಡಿಯೋ ಡಿಸ್ಕ್ರಿಪ್ಷನನ್ನು, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೇನೆ, ನೀವು ಅದನ್ನು ನೋಡಬಹುದು. ಕಾಳಿಕಾದೇವಿ ಅಲ್ಲಿ ನೆಲೆಸಿ ಸಾಕಷ್ಟು ಜನರಿಗೆ ಈಗಲೂ ಕೂಡ ಸಮಸ್ಯೆಗಳನ್ನು ಬಗೆಹರಿಸ್ತಾ ಬಂದಿದ್ದಾಳೆ. ಹೀಗಿದ್ದಾಗ ವಿಶ್ವಕರ್ಮ ಕುಲಬಾಂಧವರು ಅಲ್ಲಿ ಸಾಕಷ್ಟು ನಡ್ಕೊತಾರೆ. ಯಾಕಂದ್ರೆ ವಿಶ್ವಕರ್ಮ ಕುಲಬಾಂಧವರ ಆರಾಧ್ಯ ದೈವ ಯಾರು ಅಂತಂದ್ರೆ ಶಿರಸಂಗಿಯ ಕಾಳಿಕಾದೇವಿ. ಹೀಗಿದ್ದಾಗ ಅದೇ ಕುಲದ ಒಬ್ಬ ಸತ್ಪುರುಷ ಯಾರು ಅಂತಂದ್ರೆ ಶ್ರೀ ಜಗದ್ಗುರು ಮೌನೇಶ್ವರರು. ಶ್ರೀ ಜಗದ್ಗುರು ಮೌನೇಶ್ವರರು ಶಿರಸಂಗಿಗೆ ಬಂದು ಅಲ್ಲಿ ಒಂದು ಪವಾಡವನ್ನು ಮಾಡ್ತಾರೆ. ಎಂಥ ವಿಚಿತ್ರ ಪವಾಡ ಅಂತಂದ್ರೆ ಇದನ್ನು ಕೇಳಿದ್ರೆ ಮೈ ಜುಮ್ ಅನಿಸ್ತದ, ಅಂಥ ಅದ್ಭುತವಾದಂತಹ ಪವಾಡ.
ಏನಾಗಿತ್ತು ಅಂತಂದ್ರೆ, ಒಂದು ಸಲ ತಿಂತಣಿಯ ಈ ಮೌನೇಶ್ವರರು ಎಲ್ಲ ದೇಶ ಸಂಚಾರವನ್ನ ಮಾಡ್ಕೊಂತ ಮಾಡ್ಕೊಂತ ಬರೋ ಸಂದರ್ಭದೊಳಗೆ ಶಿರಸಂಗಿಗೆ ಬರ್ತಾರೆ. ಆ ಶಿರಸಂಗಿಗೆ ಬಂದು ಅಲ್ಲಿ ಜನರನ್ನೆಲ್ಲ ನೋಡಿ ಅಲ್ಲಿ ಒಂದು ಲೀಲೆಯನ್ನು ಮಾಡಿಬಿಟ್ರು. ಹೆಂಗಾತಂದ್ರೆ, ಆ ತನ್ನ ರೂಪ ಏನಿತ್ತು ಆ ನಿಜ ರೂಪವನ್ನೆಲ್ಲ ಬದಲು ಮಾಡಿಕೊಂಡು ಒಂದು ವಿಕಾರವಾದಂಥ ರೂಪವನ್ನು ತಾಳಿಬಿಟ್ರು. ಹೆಂಗ ವಿಕಾರ ಅಂತಂದ್ರೆ, ಇಡೀ ದೇಹವೆಲ್ಲ ಏನಪ್ಪಾ ಅಂತಂದ್ರೆ ಚರ್ಮವೆಲ್ಲ ಸುಕ್ಕುಗಟ್ಟಿ, ಎರಡೂ ಕಣ್ಣೊಳಗ ಹೊಲಸು, ಮೂಗಿನಲ್ಲಿ ಏನಪ್ಪಾ ಅಂತಂದ್ರ ಸುಂಬಳ, ಬಾಯಿಯಲ್ಲಿ ರೊಜ್ಜು, ಮೈತುಂಬ ಗಾಯ, ಹುಣ್ಣು, ಎಲ್ಲ ಹುಣ್ಣುಗಳಿಂದ ಕೀವು ರಕ್ತ ಸೋರು ಹಂಗ ಜಳಕ ಮಾಡ್ಲಾರ್ದ ಬಹಳ ದಿವಸ ಆಗಿರೋ ಹಂಗ ಹೊಲಸು ವಿಕಾರವಾದಂತಹ ರೂಪವನ್ನ ತಾಳಿಬಿಟ್ರು. ತಾಳಿ ಏನು ಮಾಡ್ತಾರತಂದ್ರ ದೇವಸ್ಥಾನದ ಕಡೆ ನಡ್ಕೋಂತ ಬರ್ತಾರ. ಆಗ ನೋಡ್ರಿ, ಶಿರಸಂಗಿ ಒಳಗೆ ಯುಗಾದಿ ಸಂದರ್ಭದೊಳಗೆ ಜಾತ್ರೆ ನಡೀತದ. ಬಹಳ ಅದ್ಭುತವಾದ ಜಾತ್ರೆ ಅದು. ಈಗಲೂ ಕೂಡ ದೇವಿಯ ಜಾತ್ರೆಯನ್ನ ಮಾಡ್ತಾರ. ಹಂಗ ಆಗಿನ ಸಂದರ್ಭದೊಳಗೆ ಜಾತ್ರೆ ನಡೀತಿತ್ತು. ಜಾತ್ರೆ ಮಾಡುವ ಗಳಿಗೆಯೊಳಗೆ ಹೋಗಿ ಆ ದೇವಸ್ಥಾನದ ದ್ವಾರ ಬಾಗಿಲದಂತಿಕ ನಿಂತು ಬಿಟ್ರು. ಆಗ ಜಾತ್ರೆ ಮಾಡ್ಬೇಕಂತ ಹೇಳಿ ವಿಶ್ವಕರ್ಮ ಕುಲ ಬಾಂಧವರೆಲ್ಲ ಅಲ್ಲಿ ಸಾಕಷ್ಟು ಪ್ರಮಾಣದೊಳಗೆ ಸೇರಿಬಿಟ್ಟಾರ. ಇವರು ಅಂಥವ್ರ ನಡಬರಕ ಏನು ಹೋದ್ರಲ್ಲ, ಹೋಗೋ ತಡ ಎಲ್ಲ ಎಲ್ಲ ಜನ ನೋಡ್ರಿ ದೂರ ಸರಾಕತ್ ಬಿಡ್ತು. ಏನಪ್ಪ ಇವ ಎಷ್ಟು ಹೊಲಸು ಗಲೀಜು ಮನುಷ್ಯ ಇದ್ದಾನ, ಯಾರಿವ ಅಂಥೇಳಿ ಯಾರು ಅವನು ಸಮೀಪ ಹೋಗಬಾರು. ಯಾಕಂದ್ರ ದೇಹದಿಂದ ಅಷ್ಟು ದುರ್ಗಂಧ ವಾಸ ಬರ್ಲಿಕ್ಕತ್ತದ, ಮತ್ತ ಮೈ ಎಲ್ಲ ಹೊಲಸಾಗಿಬಿಟ್ಟದ, ಜಲ ಸೋರ್ಲಿಕ್ಕತ್ತದ, ಕೀವು ರಕ್ತ ಮಾಂಸ ಎಲ್ಲ ಸೋರ್ಲಿಕ್ಕತ್ತದ, ಬಹಳ ಹೊಲಸು. ಅದಾದ ನಂತರ ಜನ ಎಲ್ಲ ದೂರ ಸರ್ಲಿಕ್ಕಿತ್ತು. ಜನರೆಲ್ಲ ಬೇಯಾಕತ್ರು, ಏ ಯಾರೋಪ ನೀ ಯಾಕೆ ಈ ಕಡೆ ಬರಾಕತ್ತಿ, ದೇವ್ರ ದರ್ಶನಕ್ಕೆ ನಾವು ಹೋಗೋರಿದ್ದೀವಿ, ಮ ನೀನು ಆ ಕಡೆ ದೂರ ಸರಿ ಸ್ವಲ್ಪ ಅಂತ ಹೇಳಿ. ಇಲ್ಲ, ನಾನು ನಿಮ್ಮ ಕುಲ್ದಾವದನಿ, ಮತ್ತು ನಾ ದೇವ್ರ ದರ್ಶನ ಮಾಡ್ಬೇಕಾಗೈತಿ. ಅಲ್ಲಪ್ಪ, ನೀ ಯಾವ ಕುಲ್ದಾವರ ಇರವಾಲಕ ದೇವ್ರ ದರ್ಶನ ಹೆಂಗೆ ಮಾಡ್ತಿ, ಮತ್ತು ಇಷ್ಟೆಲ್ಲ ಸಾಕಷ್ಟು ಜನ ಸೇರಿಬಿಟ್ಟಾರ, ಮತ್ತು ಆ ಸಂದರ್ಭದೊಳಗೆ ಭಾಳ ಹೊಲಸು ಗಲೀಜು ಇದ್ದವಂತ ನೀವು ಬಂದ್ಬಿಟ್ಟಂದ್ರೆ ಅಲ್ಲೆಲ್ಲ ಹೊಲಸು ದೂರ ಸರಿಯಾಕತ್ ಬಿಟ್ಟೈತಿ ಜನ, ಮತ್ತು ನೀನು ಇಲ್ಲಿ ಬರಬೇಡ, ನೀನು ಹೋಗು ಅಂಥೇಳಿ ಜನ ಎಲ್ಲ ಮಾತಾಡಕತ್ತ ಬಿಟ್ರು. ಆ ಸಂದರ್ಭದೊಳಗೆ ಏನಾಯಿತು ಅಂತಂದ್ರೆ, ಆ ಸಂದರ್ಭದೊಳಗೆ ದೇವಸ್ಥಾನದ ಜನ ಎಲ್ಲ ದೂರ ಸರಕಿತ್ತು. ಈ ವಿಚಾರ ಯಾರಿಗೂ ಮುಟ್ಟಿತು ಅಂತಂದ್ರೆ ದೇವಸ್ಥಾನದ ಒಳಗಿರುವಂತಹ ಅರ್ಚಕರಿಗೆ ಮುಟ್ಟಿತು. ಅರ್ಚಕರು ದೇವಸ್ಥಾನದಿಂದ ಒಳಗಿಂದ ಹೊರಗೆ ಬಂದರು, ಏನಾಗ್ಲಿಕ್ಕತ್ತದ ಇಲ್ಲಿ, ಏನು ನಡ್ಯಾಕತ್ತೈತಿ ಅಂತ ಹೇಳಿ. ಅವಾಗ ಇಲ್ಲ, ಇಲ್ಲಿ ನೋಡ್ರಿ ಅವನು ಒಬ್ಬ ಬಂದ್ಬಿಟ್ಟನ, ಕೆಟ್ಟ ಹೊಲಸ ಮೈ ಐತಿ, ಗಲೀಜ್ ಐತಿ, ಮತ್ತು ಇವ ದೇವಸ್ಥಾನದ ಒಳಗೆ ಬರಬೇಕು, ದೇವ್ರ ದರ್ಶನ ಮಾಡ್ಕೋಬೇಕಂತ ಅನ್ನಕತ್ತಾನ, ಮತ್ತು ಹೆಂಗ್ರಿ ಹೆಂಗೆ ಮಾಡೋದು ಅಂಥೇಳಿ ಜನ ಎಲ್ಲ ಅನ್ಲಿಕತ್ರು. ಅವಾಗ ಅರ್ಚಕರಂದ್ರು, ನೋಡಪ್ಪ ಈಗ ಪೂಜಾ ಸಮಯ ನಡೆದೈತಿ, ಬಹಳಷ್ಟು ಜನ ಬಂದಾರ, ನಿನ್ನ ಹೊಲಸು ದೇಹವನ್ನು ಇಟ್ಕೊಂಡು ನೀನು ಇಲ್ಲಿ ಬರಾಕ್ ಹೋಗಬೇಡ, ನೀನು ದೂರ ಸರಿ ಅಂತೇಳಿ ಸರ್ಸ್ಲಿಕ್ಕತ್ರು. ಅವಾಗ ಆ ವ್ಯಕ್ತಿ ಏನಂದ, ಇಲ್ಲ ನಾನು ದೇವ್ರ ದರ್ಶನವನ್ನು ಮಾಡ್ಕೋಬೇಕಾಗೈತಿ, ನನಗೂ ಅವಕಾಶ ಮಾಡಿಕೊಡ್ರಿ ಅಂತ. ಅವಾಗಲ್ಲ, ನಿನ್ನ ದೇಹ ಎಷ್ಟು ಹೊಲಸಾಗೈತಿ, ಮೈಯ ಎಲ್ಲ ಹೊಲಸು ನಾರ್ಲಿಕ್ಕತ್ತೈತಿ, ಮೈ ತುಂಬ ಗಾಯಗಳು ಮತ್ತು ಮೂಗಿನಿಂದ ಸುಂಬಳ ಸೋರ್ಲಿಕ್ಕತ್ತೈತಿ, ಜೊಲ್ಲು ಸೋರ್ಲಾತೈತಿ, ನೀ ನೀರು ಕಂಡ ಎಷ್ಟು ದಿವಸ ಆಗೈತೇನೋ, ನೀದೆಲ್ಲ ಕೆಲಸ ಮುಗಿಲಿ, ಆದ ನಂತರ ನಿನಗೆ ಅವಕಾಶ ಮಾಡಿಕೊಡ್ತೀವೋ, ಅಲ್ಲಿ ತನಕ ನೀನು ದೂರಕೊಂಡು ಅಂಥೇಳಿ ಆ ದೇವಸ್ಥಾನದ ಪ್ರಧಾನ ಅರ್ಚಕರು ಅವಂಗಂದ್ರು. ಹಂಗೆ ಮಾಡಕ್ಕೆ ಹೋಗಬೇಡ್ರಿ, ಭಾಳ ದೂರಿಂದ ಬಂದಣ್ಯ ನಾನು, ಭಾಳ ದೂರಿಂದ ಬಂದನಿ, ನನಗೆ ಅವಕಾಶ ಕೊಡಲ್ದ ಮತ್ತು ಯಾರಿಗೆ ಕೂಡ ಅವ್ರದ್ರಿ ನೀವು? ಯಾರು ಶಿಸ್ತಂಗೆ ಬಂದಿರ್ತಾರ ಅವ್ರಿಗಷ್ಟ ನೀವು ದೇವ್ರಿಗೆ ಅವಕಾಶ ಕೊಡ್ತೀರಿ, ನೀವು ನನಗೆ ಯಾಕೆ ಕೊಡಂಗಿಲ್ಲ ನೀವು? ನನ್ನಲ್ಲಿ ಕೂಡ ಭಕ್ತಿ ಅದ, ನಾನು ನಿಮ್ಮ ಕುಲ್ದಾವ ಇದ್ದೀನಿ, ನನಗೂ ಅವಕಾಶ ಮಾಡಿ ಕೊಡ್ರಪ್ಪ ಅಂಥೇಳಿ ಭಾಳ ಅಂಗಲಾಚಿ ಬೇಡ್ಕೊಂಡ್ಬಿಟ್ಟ. ಇಷ್ಟೆಲ್ಲ ಬೇಡ್ಕೊಂಡ್ರ ನೋಡ್ರಿ ಪ್ರಧಾನ ಅರ್ಚಕರು ಅವರು ದೇವಸ್ಥಾನದ ಒಳಗೆ ಬಿಡ್ಲಿಲ್ಲ, ದೇವಸ್ಥಾನದ ಒಳಗೆ ಬಿಡ್ಲೇ ಇಲ್ಲ ಅವನ, ನೀನು ಅಲ್ಲೇ ಕುಂಡಪ್ಪ ಅಂತ ಹೇಳಿ ಕೂಡಿಸ್ಬಿಟ್ರು. ಅವಾಗ ಅಲ್ಲಿ ಕುಂತ ಅವ ಏನು ಮಾಡಿಬಿಟ್ಟ ಅಂತಂದ್ರ ನೋಡ್ರಿ, ಗುರು ಮೌನೇಶ್ವರ ಇದ್ದವ ಏನು ಮಾಡಿಬಿಟ್ಟ, ಅಲ್ಲ ನಾನೂ ಕೂಡ ಏನಪ್ಪಾ ಅಂತಂದ್ರ ನಿಮ್ಮಂಗ ಒಬ್ಬ ವ್ಯಕ್ತಿ ಇದ್ದೀನಿ, ನನಗೆ ವಯಸ್ಸಾಗೈತಿ, ಸಾಕಷ್ಟು ರೋಗಗಳು ಬಂದಾವ, ನನಗೂ ಕೂಡ ಒಂದ ಕರ್ಕೊಂಡು ಹೋಗಿ ದೇವ್ರ ದರ್ಶನವನ್ನು ಮಾಡುವಂತ ಭಾಗ್ಯವನ್ನ ಯಾರಾದರೂ ಕರುಣಿಸ್ರಪ್ಪ ಅಂಥೇಳಿ ಅಲ್ಲಿ ಇರುವಂತ ಎಲ್ಲ ಜನರಿಗೆ ಬೇಡ್ಕೊಂಡ್ರು. ಆದ್ರೆ ಯಾರೂ ಕೂಡ ಅವ್ರ ಮಾತನ್ನ ಏನು ಮಾಡಲಿಲ್ಲ ಅಂದ್ರೆ ಕಿವಿಯೊಳಗೆ ಹಾಕೋಲಿಲ್ಲ, ಇವೇನೋ ಅಂತಾನೆ ಬಿಡ ಅಂತ ಹೇಳಿ ಎಲ್ಲರೂ ಸುಮ್ಮನೆ ಆಗಿಬಿಟ್ರು. ಆ ಸಂದರ್ಭಕ್ಕೆ ನೋಡ್ರಿ ಆ ಗುರು ಮೌನೇಶ್ವರ ಏನು ಮಾಡಿಬಿಟ್ಟ ಅಂತಂದ್ರೆ ಆ ಜನರಿಗೆ ಕೂಗಿ ಹೇಳಕತ್ತ, ಬರ್ರಿಪಾ ಬರ್ರಿ, ಮತ್ತ ಗುಡ್ಯಾಗರೆ ಒಳಗೆ ಬಿಡುದಿಲ್ಲ ಅಂತೀರಿ, ಮತ್ತ ಭಾಳ ಜನ ಸೇರೈತಿ, ನನಗೆ ಯಾಕೋ ಏನಪ್ಪಾ ಅಂತಂದ್ರ ಬೈಲ್ ಕಡೆಗೆ ಹೋಗಬೇಕಾಗೈತಿ, ಅಂದ್ರ ಮಲ ವಿಸರ್ಜನೆ ಮಾಡಬೇಕಾಗೈತಿ, ನನ್ನನ್ನು ದೂರರ ಕರ್ಕೊಂಡು ಹೋಗ್ಬರ್ರಿ ಅಂತ ಹೇಳಿ ಬೇಡ್ಕೊಂಡ. ಅಲ್ಲ, ದೇಹ ದುರ್ಗಂಧ ವಾಸ ಬರ್ಲಿಕ್ಕತ್ತದ, ಯಾರು ಬರ್ಬೇಕು ಅವನ ಹತ್ತಿಕ? ಯಾರು ಒಬ್ಬರು ಅವನು ಸನಿ ಬರ್ಲಿಲ್ಲ. ನೀ ಹೆಂಗ ಬಂದಿಲ್ಲ ಹಂಗ ಹೋಗೋಪ, ಮತ್ತೆ ಇಲ್ಲೇ ಎಲ್ಲರ ಮಾಡಿಗಿಡ್ಡಿ ಮಾಡಿ ದೇವಸ್ಥಾನದ ಮುಂದೆ ಮಾಡಿಬಿಟ್ಟು ಮತ್ತೆ ಪಟ ಪಟ ಹೋಗಂದ್ರು. ಪಟ ಪಟ ಹೋಗಂದ್ರ ಹೋಗ್ಲಿಕ್ಕೆ ಆಗುದಿಲ್ಲ ಅವಂಗ, ಯಾಕಂದ್ರ ದೇಹ ಬಹಳ ನಿತ್ರಾಣ ಆಗಿಬಿಟ್ಟೈತಿ, ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಅವಂಗ ತ್ರಾಸ ಆಗ್ಲಿಕ್ಕತ್ತೈತಿ, ಅವ್ ಹೋಗ್ಲಿಕ್ಕೆ ಒಟ್ಟ ಆಗ್ಲಿಲ್ಲ. ಗುರು ಮೌನೇಶ್ವರ್ಗ ಅಷ್ಟು ಒಟ್ಟ ಏನು ಆ ಒಂದು ಹೆಜ್ಜೆ ಕಿತ್ತು ಇಡುವಂಗ ಆಗ್ಲಿಲ್ಲ ಅವಂಗ.
ಭಾಳ ದಟ್ಟ ಬಂದಂಗ ಆಗಿಬಿಡ್ತು. ಲಘು ಕರ್ಕೊಂಡು ಹೋಗ್ರಿಪ್ಪ, ಇಲ್ಲಿಕಂದ್ರೆ ಇಲ್ಲೇ ನಾ ಮಾಡಿ ಬಿಡ್ತೀನಿ ಅಂತ ಅಂದವನೇ ಆ ದೇವಸ್ಥಾನದ ಮುಂದನ ಏನ್ ಮಾಡಿಬಿಟ್ಟ ಅಂತಂದ್ರೆ ಮಲ ವಿಸರ್ಜನೆ ಮಾಡಿಬಿಟ್ಟ. ಮಲ ವಿಸರ್ಜನೆ ಮಾಡಿದ ಎಲ್ಲ ಜನ ಮಾರಿ ಕಿಂಚಾಡಕತ್ತು ಬಿಟ್ರು. ಎಂಥ ಹೊಲಸ ಕೆಲಸ ಮಾಡಿಬಿಟ್ಟಪ್ಪ ನೀನು, ಇಲ್ಲಿ ದೇವಸ್ಥಾನಕ್ಕೆ ಸಾವಿರಾರು ಜನ ಬರ್ಲಿಕತ್ತಾರ, ನೀ ದೇವಸ್ಥಾನ ಬಂದ್ ಮುಂದೆ ಬಂದ ಮಲ ವಿಸರ್ಜನೆ ಮಾಡ್ತಿ, ನೀ ಎಂಥ ನೀಚಿದ್ದಿ ಓ ಮಾರಾಯ ಅಂತ ಹೇಳಿ ಎಲ್ಲರೂ ಬೇಕತ್ರು. ಅಲ್ಲ, ನಿಮಗೆ ಕೇಳ್ಕೊಂಡು ನೀವು ಬರ್ರಿ ಬರ್ರಿ ಅಂತ ಹೇಳಿ ಯಾರೋ ಬರವಾದ್ರಲ್ರಿ ಅಂತ ಹೇಳಿ ಮೌನೇಶ್ ಹಂಗ ಅಂತಿದ್ದ. ಅಲ್ಲೋ ಮಾರಾಯ, ಎಷ್ಟು ಹೊಲಸು ಮಾಡಿಬಿಟ್ಟಿ, ಆ ಕಡೆ ಹೋಗ್ಯಾರ ಮಾಡಕ್ ಬರೋದಿಲ್ಲ, ಮೊದ್ಲ ನೀ ಹೊಲಸು ನಾರಕತ್ತಿ ಅಂತದ್ರೊಳಗೆ ಇದು ಒಂದು ಕೆಲಸ ಅಲ್ಲೇ ಮಾಡಿಬಿಟ್ಟಿ ಅಂತ ಹೇಳಿ. ನೋಡ್ರಿ, ಮೌನೇಶ್ ಏನ್ ಮಾಡಿದ, ಅಲ್ಲೇ ಮಲ ವಿಸರ್ಜನೆ ಮಾಡಿದ್ದ, ಮತ್ ಪಕ್ಕದಾಗ ಎದ್ದು ಕುಂತ ಅಲ್ಲಿ ಮತ್ ಮಲ ವಿಸರ್ಜನೆ ಮಾಡಿಬಿಟ್ಟ. ಅವಾಗ ತೀರಾ ಜನ ಹಿಂಗ್ ಬೈಯಾಕತ್ತ ಬಿಟ್ರಲ್ರಿ. ಸಾಕಷ್ಟು ಜನ ಬಂದವರೆಲ್ಲ ದೇವಸ್ಥಾನಕ್ಕೆ ಹೋಗೋದು ಬಿಟ್ಟ ಅಲ್ಲಿಂದ ಇದ್ದು ಆ ಆವರಣದ ಮುಂದಿಂದೆಲ್ಲ ದೂರ ಸರಿದು ಬಿಟ್ರು. ಯಾರೊಬ್ರು ಅವನ ಹತ್ತಿಗೆ ಹೋಗ್ಲಿಲ್ಲ. ಇಂಥ ಸಂದರ್ಭದೊಳಗ ಮೌನೇಶ್ ಅಂದ, ಎಂಥ ಪರಿಸ್ಥಿತಿ ಇದು, ನಿಮ್ಮ ಮನ್ಯಾಗ ವಯಸ್ಸಾದವ್ರು ಯಾರು ಅದಾರೋ ಇಲ್ಲೋ ಅಂಥವ್ರದೆಲ್ಲ ನೀವು ಸೇವೆ ಮಾಡೋದಿಲ್ಲ, ಮತ್ತು ನಾವು ಕುಲ ಬಾಂಧವರು ಅಂತ ಹೇಳಿ ನಿಮಗೆ ಅನ್ನೋದರ ಯಾಕ, ನಿಮ್ಮ ಕುಲದವನೇ ನಾನಿದ್ದೀನಿ, ಮತ್ತು ನನ್ನ ಇಷ್ಟ ಸೇವೆಯನ್ನ ನೀವು ಮಾಡೋದಿಲ್ಲ ಅಂದ್ರೆ ನಿಮಗೆ ದೇವಿ ಒಳಗೆ ಹೆಂಗೆ ಒಲಿಬೇಕು ಅಂತ ಹೇಳ ಅಂದ. ಅವಾಗ ಅಲ್ಲೋ ನೀನು ಹೊಲ್ಸಿದ್ದಿ, ನೀನು ಹೊಲ್ಸ, ನಿನ್ನ ಹತ್ತಿಗೆ ಯಾರೂ ಬರೋದಿಲ್ಲ, ಅಂಥದ್ರೊಳಗೆ ನಿನಗೆ ಮಲ ವಿಸರ್ಜನೆ ಮಾಡ್ಕೊಂಡು ಬಾ ಅಂದ್ರೆ ಯಾರು ಬರ್ತಾರೋ, ಯಾರು ಬರೋದಿಲ್ಲ ಅಂದವ್ರ ಅಲ್ಲ ಒಬ್ರಿಗೊಬ್ರು ಒಬ್ರಿಗೊಬ್ರು ಬೈಕೋತ ಬಾಯೆಲ್ಲ ಮುಚ್ಕೋತ ದೂರ ಸರದ್ ನಿಂತು ಬಿಟ್ರು. ನೋಡ್ರಿ ಹೆಂಗ ಮಾತದ ಅಂತಂದ್ರ ಒಂದು ಮಾತು ಬರ್ತೈತಿ ಸಂಸ್ಕೃತದೊಳಗ, ವಯೋವೃದ್ಧಾ ತಪೋ ವೃದ್ಧಾಜ್ಞಾನ ವೃದ್ಧಾಶ್ಚಯೇ ಪರೇ ತೇ ಸರ್ವೇ ಧನ ವೃದ್ಧಸ್ಯ ದ್ವಾರೇ ತಿಷ್ಟಂತಿ ಕಿಂಕರಃ. ಇದರ ಅರ್ಥ, ವಯೋವೃದ್ಧರು, ತಪೋವೃದ್ಧರು, ಜ್ಞಾನವೃದ್ಧರೆಲ್ಲರೂ ಧನವೃದ್ಧನ ಬಾಗಿಲಲ್ಲಿ ದಾಸರಂತೆ ಬಿದ್ದಿರುತ್ತಾರೆ ಅಂಥೇಳಿ ಇದೊಂದು ಮಾತಿನ ಅರ್ಥ. ಇದನ್ನು ಯಾಕೆ ಅಂದೆ ನಾನು ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಏನು ಮಲ ವಿಸರ್ಜನೆ ಮಾಡಿದ್ದಲ್ಲ ಆ ಮೌನೀಶ್ವರ, ಆ ಮಲ ಎಲ್ಲ ಏನಾಗಿತ್ತು ಅಂತಂದ್ರೆ ಬಂಗಾರದ ರೀತಿ ಹೊಳಿಲಿಕತ್ತಿತ್ತು. ಸ್ವಲ್ಪ ಜನ ಏನ್ ಮಾಡ್ರು, ಏನಿದು ಬಂಗಾರ ಗತಿ ಹೊಳಿಲಕತ್ತೈತಲ್ಲ ಅಂತೇಳಿ ಸ್ವಲ್ಪ ಜನ ಸಮೀಪ ಬಂದ್ರು. ಸಮೀಪ ಬಂದ ನೋಡ್ತಾರ, ಅದು ಎರಡು ಕಡೆ ಏನು ಮಲ ವಿಸರ್ಜನೆ ಮಾಡಿದ್ದಲ್ಲ, ಆ ಮಲ ಎಲ್ಲ ಬಂಗಾರ ಆಗಿ ಬದಲಾಗಿಬಿಟ್ಟಿತ್ತು. ಇದನ್ನು ನೋಡಿದ ಜನ ಮನಸ್ಸಿನೊಳಗೆ ಏನು ಮಾತಾಡ್ತಿದ್ರು ಅಂತಂದ್ರ, ಇವ ಏನೋ ಬಹಳ ಒಳ್ಳೆ ಸತ್ಪುರುಷ ಇದಾನ, ಸಾಧು ಇದಾನ, ಬಹುಶಃ ಇವನನ್ನ ಕರ್ಕೊಂಡು ಹೋದ್ರ ನಾವು ಮನ್ಯಾಗ ಆರೈಕೆ ಮಾಡಿಬಿಟ್ರ ಮಣಿ ತುಂಬ ಬಂಗಾರ ಮಾಡ್ಕೋಬಹುದಲ್ಲ ಅಂಥೇಳಿ ಅಲ್ಲಿ ನಿಂತಂಥ ಜನ ತಮ್ಮ ಮನಸ್ಸಿನೊಳಗೆ ಲೆಕ್ಕಾಚಾರ ಹಾಕೋತಿದ್ರು.
ನೋಡ್ರಿ, ಜನ ಹೆಂಗೈತಿ ಅಂತಂದ್ರ ವಯೋವೃದ್ಧರ ಸೇವೆಯನ್ನ ಮಾಡ್ಲಾರ್ದ ಜನ, ಜ್ಞಾನಿಗಳ ಸೇವೆಯನ್ನ ಮಾಡ್ಲಾರ್ದಂಥ ಜನ ಯಾವಾಗ ನಮಗೆ ರೊಕ್ಕ ಸಿಗತೈತಿ, ಯಾವಾಗ ನಮಗೆ ಬಂಗಾರ ಸಿಗತೈತಿ ಅನ್ನುವಂಥ ವಿಚಾರ ಅವರ ತಲೆಯೊಳಗೆ ಬರ್ತೈತೋ ಅವಾಗ ಎಲ್ಲ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಬರ್ತಾರ. ಇಂಥ ಜನ ಆಗೂ ಇತ್ತು, ಈಗೂ ಕೂಡ ಐತಿ. ಎಷ್ಟೋ ಜನ ಏನು ಮಾಡ್ತಾರ ಅಂತಂದ್ರೆ ವಯಸ್ಸಾದ ತಂದೆ ತಾಯಿಗಳನ್ನ ಅನಾಥಾಶ್ರಮಗಳಲ್ಲಿ ಬಿಟ್ಟು ತಮ್ಮ ತಮ್ಮ ಕೈಗಳನ್ನ ತೊಳ್ಕೊಂಡವರು ಎಷ್ಟು ಜನ ಇಲ್ರಿ ನಮ್ಮ ಈ ಭೂಮಿ ಮ್ಯಾಗ. ದುಡಿಲಿಕ್ಕಂತ ಹೇಳಿ ಎಲ್ಲೆಲ್ಲೋ ಹೋಗೋದು, ವಿದೇಶಗಳಲ್ಲೇ ದುಡಿಲಿಕ್ಕೆ ಹೋಗೋದು, ತಂದೆ ತಾಯಿಗಳನ್ನ ಇಲ್ಲೇ ಬಿಟ್ಟು ಹೋಗೋದು. ಮತ್ತು ಅವರು ಏನೋ ಒಂದು ರೋಗ ಬಂದು ತೀರ್ಕೊಂಡ್ರೆ ಅವರನ್ನ ದಹನ ಮಾಡೋ ಕಾರ್ಯಕ್ಕೂ ಸಹ ಅವರು ಬರುವುದಿಲ್ಲ. ಇಂಥ ಮಕ್ಕಳ ಅವಾಗೂ ಇದ್ರು, ಈಗಲೂ ಕೂಡ ಅದಾರ, ಮುಂದೂ ಕೂಡ ಇದ್ದೇ ಇರ್ತಾರೆ ಇಂಥವ್ರು. ಯಾಕ ಸಂಸ್ಕಾರದ ಕೊರತೆ ಎಲ್ಲಿ ಆಗಿರ್ತೈತೋ ಅಲ್ಲಿ ಇಂಥ ಸಂದರ್ಭಗಳು ಆಗ್ತಾವ. ಸಂಸ್ಕಾರದ ಕೊರತೆ ಆಯ್ತಂದ್ರೆ ಹಿಂಗೆ ನಡೆಯುವಂಥದ್ದು ಸಹಜ. ಅಲ್ಲಿದ್ದಂತಹ ಜನ ಕೆಲವೊಂದಿಷ್ಟು ಏನು ಮಾಡ್ರು, ಆ ಮಲ ಬಂಗಾರದ ರೀತಿ ಹೊಳಿತಿತ್ತಲ್ಲ ಅದನ್ನ ತಗೋಬೇಕು, ನಮ್ಮ ಚೀಲಿನೊಳಗೆ ಇಟ್ಕೋಬೇಕು ಅಂತ ಹೇಳಿ ಅದನ್ನ ತಗೋಲಿಕ್ಕೆ ಬಂದ್ರು. ಆವಾಗ ಆ ವೃದ್ಧ ತನ್ನ ನಿಜ ರೂಪವನ್ನ ತೋರಿಸ್ಬಿಡ್ತಾನ. ತಿಂತಣಿ ಮೌನೇಶ್ವರ ಆಗಿ ಏನಪ್ಪಾ ಅಂತಂದ್ರ ತನ್ನ ನಿಜ ರೂಪವನ್ನ ತೋರಿಸಿ ಅಲ್ಲಿದ್ದ ಜನರಿಗಂತಾನ, ಅಲ್ರು ಇಷ್ಟೋ ತಕ ನಾನು ವಯಸ್ಸಿನ ವೃದ್ಧ ರೂಪದಲ್ಲಿ ಇದ್ದೆ, ಯಾರಿಗೆ ಬರ್ಲಾರ್ದಂಥ ರೋಗಗಳು ಏನಪ್ಪಾ ಅಂತಂದ್ರ ನನಗೇನು ಬಂದಿದ್ದುವನ, ಯಾರಿಗೆ ಬಂದೇ ಇಲ್ಲ, ನಿಮ್ಮ ಮನಿತನದೊಳಗೆ ಯಾರಿಗೂ ರೋಗ ಬಂದೇ ಇಲ್ಲ, ಯಾರಿಗೂ ವಯಸ್ಸಾಗೇ ಇಲ್ಲ, ಅವರು ಮಲ ವಿಸರ್ಜನೆಯನ್ನು ನಿಮ್ಮ ಮನ್ಯಾಗ ಮಾಡೇ ಇಲ್ಲ, ಅಂಥವ್ರ ಸೇವಾವನ್ನು ನೀವು ಮಾಡ್ತಿರೋ ಇಲ್ಲೋ ಅಂತೇಳಿ ಪ್ರಶ್ನೆ ಕೇಳ್ರಿ. ಅವಾಗ ಎಲ್ಲ ಜನ ಮೂಕ ವಿಸ್ಮಿತರಾಗಿ ನಿಂತು ಬಿಟ್ರು. ಯಾಕಂದ್ರ ತಪ್ಪು ಮಾಡಿದ್ದ ನಿಜ ಐತಿ, ತಪ್ಪು ಮಾಡಿದ್ದ ನಿಜ ಐತಿ, ಅವರು ಏನ್ ಮಾತಾಡ್ತಾರ, ಸುಮ್ ನಿಂತು ಬಿಟ್ರು. ಅವಾಗ ಮೌನೇಶ್ವರ ಅಂದ್ರು, ಜ್ಞಾನಿಗಳಿಗೆ ಬೆಲೆ ಕೊಡ್ಲಾರ್ದಂಥವ್ರು ನೀವು, ಜ್ಞಾನಿಗಳಿಗೆ ಬೆಲೆ ಕೊಡ್ಲಾರ್ದಂಥವ್ರು, ವಯೋವೃದ್ಧರಿಗೆ ಬೆಲೆ ಕೊಡ್ಲಾರ್ದಂಥವ್ರು, ಧನ ಧಾನ್ಯಗಳು ಸಿಗ್ತಾವತ್ತಂದ್ರ ಅವಾಗ ಅವರಿಗೆ ನೀವು ಕಿಮ್ಮತ್ತು ಕೊಡ್ಲಾಕ್ ಬರ್ತೀರಂದ್ರ ಹೆಂಗ್ರು ಇದು ಹೆಂಗ ಸಾಧ್ಯ ಐತಿ ಅಂತ ಹೇಳಿ ಜನರಿಗೆ ತಿಳಿಸಿ ಹೇಳ್ರು. ಈಗೊಂದು ತಪ್ಪು ಮಾಡ್ಯಾರಿ, ಇನ್ ಇಂಥ ತಪ್ಪು ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ತಿಳಿ ಹೇಳಿ ಲಗಲಗ ಒಳಗೆ ಹೋದ್ರು. ಗರ್ಭಗುಡಿಯಲ್ಲಿರುವಂತಹ ಶಿರಸಂಗಿಯ ಕಾಳಿಕಾ ದೇವಿಯ ಗರ್ಭ ಒಳಗೆ ಗುಡಿ ಒಳಗೆ ಹೋಗಿ ಆ ದೇವಿಯಲ್ಲೇನ ಏನಪ್ಪಾ ಅಂತಂದ್ರ ಲೀನ ಆಗಿಬಿಟ್ರು, ಮಾಯ ಆಗಿಬಿಟ್ರು. ಅವಾಗ ಅಲ್ಲಿ ಅರ್ಚಕರು ಕೂಡ ಮತ್ತು ಅಲ್ಲಿರುವಂತಹ ಬಂದಂತಹ ಜನ ಎಲ್ಲ ಏನ್ ಮಾಡಿಬಿಟ್ರು ಅಂತಂದ್ರ ನಿಬ್ಬೆರಗಾಗಿ ನಿಂತು ಬಿಟ್ರು. ಆಹಾ, ಇಂತಹ ಮಹಾ ಸತ್ಪುರುಷನನ್ನ ಏನಪ್ಪಾ ಅಂತಂದ್ರ ನಾವು ಗುರುತಿಸದೆ ಹೋದೆವು. ನಮ್ಮ ಅಹಂಕಾರ ಎಂತ ಏನಪ್ಪಾ ಅಂತಂದ್ರ ಅಹಂಕಾರ, ಇಂಥ ಸತ್ಪುರುಷ ಒಬ್ಬ ನಮ್ಮನ್ನ ಏನಪ್ಪಾ ಅಂತಂದ್ರ ಜನರಿಗೆ ಬುದ್ಧಿ ಹೇಳಕ್ ಬಂದಿದ್ದ, ಅದನ್ನ ನಾವು ಅರಿಲಿಲ್ಲ.
ಜ್ಞಾನಿಗೆ ಬೆಲೆ ಕೊಡ್ಲಿಲ್ಲ, ವಯೋವೃದ್ಧರಿಗೆ ಬೆಲೆ ಕೊಡ್ಲಿಲ್ಲ. ನಮ್ಮ ತಪ್ಪಾಯ್ತಲ್ಲ, ಇಂಥ ತಪ್ಪನ್ನ ನಾವು ಇನ್ನೊಮ್ಮೆ ಎಂದೂ ಮಾಡಬಾರ್ದು ಅಂತ ಹೇಳಿ ಎಲ್ಲರೂ ಅಲ್ಲಿ ತಿಳ್ಕೊಂಡ್ರು. ಇಂತಹ ಅದ್ಭುತ ಲೀಲೆಗಳನ್ನ ತಿಂತಣಿ ಮೌನೇಶ್ವರರು ಸಾಕಷ್ಟು ಮಾಡಿಬಿಟ್ರು. ನೋಡ್ರಿ, ಅವರು ತಮ್ಮ ಕುಲ ಅಷ್ಟ ಅಲ್ದ ಎಲ್ಲ ಸಕಲ ಸರ್ವ ಜನಾಂಗಕ್ಕೂ ಸರ್ವ ಕುಲಕ್ಕೂ ನೀತಿ ಹೇಳಿ ಏನಪ್ಪಾ ಅಂತಂದ್ರೆ ಹೋದ್ರು. ನೋಡ್ರಿ, ಯಾವ ಕುಲ ಆದ್ರೆ ಏನ್ರಿ, ಮಾನವ ಕುಲ ಏನಪ್ಪಾ ಅಂತಂದ್ರೆ ಬಹಳ ದೊಡ್ಡದು, ಸಂಸ್ಕಾರ ಬಹಳ ದೊಡ್ಡದು. ಮನುಷ್ಯಾಗ ಸಂಸ್ಕಾರ ಇಲ್ಲಾಗಿತ್ತಂದ್ರ ಯಾವ ಧರ್ಮದೊಳಗೆ ಹುಟ್ರೇನೋ, ಯಾವ ಕುಲದೊಳಗೆ ಹುಟ್ರೇನೋ, ಮಾಡುವಂತಹ ಕಾರ್ಯಗಳ ಏನಪ್ಪಾ ಅಂತಂದ್ರೆ ಬಹಳ ಒಳ್ಳೇದಿರಬೇಕು. ಅದಕ್ಕಿಂತ ಹಲವಾರು ಪ್ರಸಂಗಗಳು ಮೌನೇಶ್ವರರು ತಮ್ಮ ಜೀವನ ಪರ್ಯಂತ ಮಾಡ್ಕೊಂತ ಹೋಗಿ ಸಮಾಜದ ಉದ್ಧಾರವನ್ನ ಮಾಡ್ತಾ ಬಂದ್ರು. ಹಿಂಗ ಹಲವಾರು ಕಾರ್ಯಗಳ ಏನೇನು ಮಾಡ್ಯಾರ ಅಂತ ಹಲವಾರು ಸತ್ಕಾರ್ಯಗಳನ್ನ ನಿಮ್ಮ ಮುಂದೆ ನಾನು ಒಂದೊಂದು ಹೇಳುವಂಥವನಾಗ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.